ಎಲ್ಲರಿಗೂ ನಮಸ್ಕಾರ, ನಾನು ನಿಸರ್ಗ, ಇದು Vishwavani ಪ್ರಾಪರ್ಟಿ. ಇವತ್ತು ಬಹಳ ಮುಖ್ಯ ವಿಷಯವೊಂದರ ಬಗ್ಗೆ ಮಾತನಾಡೋಣ. ಅದೇನಪ್ಪಾ ಅಂದ್ರೆ, ತಾವರೆಕೆರೆ ಹೊಸಕೋಟೆ ಭಾಗದಲ್ಲಿ ಕರ್ನಾಟಕ ಸರ್ಕಾರ ಮುನ್ನೂರು ಎಕರೆ ಭೂಮಿಯಲ್ಲಿ ಡೇಟಾ ಸೆಂಟರ್ ಪಾರ್ಕ್ ನಿರ್ಮಾಣಕ್ಕೆ ಕೈ ಹಾಕಿದೆ. ಇದರಿಂದ ರಿಯಲ್ ಎಸ್ಟೇಟ್ನಲ್ಲಿ ಆಗಲಿರುವ ಬಹುದೊಡ್ಡ ಬೆಳವಣಿಗೆ ಕುರಿತು ನಾವೀಗ ಮಾತನಾಡೋಣ. ಅಂದ ಹಾಗೆ ಈ ಯೋಜನೆ ಕೇವಲ I T ಕ್ಷೇತ್ರಕ್ಕೆ ಮಾತ್ರವಲ್ಲ, ರಿಯಲ್ ಎಸ್ಟೇಟ್ ಹೂಡಿಕೆದಾರರಿಗೆ ಕೂಡ ಭವಿಷ್ಯದಲ್ಲಿ ಸುವರ್ಣ ಅವಕಾಶ ತರಬಲ್ಲದು. ಇದು ಎಲ್ಲಿದೆ, ಈ ಯೋಜನೆಯ ಅರ್ಥವೇನು, ಹತ್ತಿರದ ಪ್ರದೇಶಗಳ ಬೆಲೆ ಏರಿಕೆ ಹೇಗಿರಬಹುದು, ಹೂಡಿಕೆದಾರರು ಏನೆಲ್ಲ ಗಮನಿಸಬೇಕು, ಇವನ್ನೆಲ್ಲ ನಾವಿವತ್ತು ಕ್ರಮವಾಗಿ ನೋಡೋಣ. ಮೊದಲಿಗೆ ಈ ಯೋಜನೆಯ ಹಿನ್ನೆಲೆ ಬಗ್ಗೆ ತಿಳಿದುಕೊಳ್ಳೋಣ. ಕರ್ನಾಟಕ ಸರ್ಕಾರ ಈಗ ರಾಜ್ಯವನ್ನ ಡೇಟಾ ಎಕಾನಮಿ ಹಬ್ ಆಗಿ ರೂಪಿಸಲು ದೊಡ್ಡ ಯೋಜನೆಗಳನ್ನು ಹಾಕಿಕೊಂಡಿದೆ. ಅದರ ಭಾಗವಾಗಿ K I A D B Karnataka Industrial Areas Development Board Hosakote ತಾಲೂಕಿನ ತಾವರೆಕೆರೆ ಪ್ರದೇಶದಲ್ಲಿ ಸುಮಾರು ಮುನ್ನೂರು ಎಕರೆ ಜಾಗದಲ್ಲಿ ನೂತನ ಡೇಟಾ ಸೆಂಟರ್ ಪಾರ್ಕ್ ನಿರ್ಮಿಸ್ತಾ ಇದೆ. ಯೋಜನೆಗೆ ಈಗಾಗಲೇ ಮುನ್ನೂರು ಎಕರೆ ಭೂಮಿಯನ್ನು ಗುರುತಿಸಲಾಗಿದೆ. ಯೋಜನೆ ಪೂರ್ಣಗೊಳ್ಳುವ ಅವಧಿ ಸುಮಾರು ಹದಿನೆಂಟರಿಂದ ಇಪ್ಪತ್ನಾಲ್ಕು ತಿಂಗಳು ಇರಬಹುದು. ಈ ಪಾರ್ಕ್ನಲ್ಲಿ ವಿಶ್ವದ ದೊಡ್ಡ I T ಮತ್ತು ಕ್ಲೌಡ್ ಕಂಪನಿಗಳನ್ನು ಆಕರ್ಷಿಸಲು ಮೂಲ ಸೌಕರ್ಯಗಳನ್ನು ಸಿದ್ಧಪಡಿಸಲಾಗುತ್ತೆ. Power supply, high speed fibre network, ಅದ್ಭುತ ವಾತಾವರಣ ವ್ಯವಸ್ಥೆ ಮತ್ತು ಸುರಕ್ಷಿತ ವಲಯ ಸೇರಿದಂತೆ ಅತ್ಯಾಧುನಿಕ ಸೌಲಭ್ಯಗಳು ಇಲ್ಲಿ ದೊರೆಯಲಿದೆ. ಡೇಟಾ ಸೆಂಟರ್ ಪಾರ್ಕ್ ಅಂದ್ರೇನು ಎಂಬ ಪ್ರಶ್ನೆ ಬರಬಹುದು. ಡೇಟಾ ಸೆಂಟರ್ ಪಾರ್ಕ್ ಅಂದ್ರೆ ಡಿಜಿಟಲ್ ಮಾಹಿತಿಯನ್ನ ಸಂಗ್ರಹಿಸಲು, ಸಂಸ್ಕರಿಸಲು ಮತ್ತು ಸುರಕ್ಷಿತವಾಗಿ ಇರಿಸಲು ವಿನ್ಯಾಸ ಮಾಡಲಾಗುವ ದೊಡ್ಡ ಕ್ಯಾಂಪಸ್ ಇದು. ಇಲ್ಲಿ ಸಾವಿರಾರು ಸರ್ವರ್ಗಳು, ಕೇಬಲ್ ನೆಟ್ವರ್ಕ್ಗಳು, ಪವರ್ ಬ್ಯಾಕಪ್ ವ್ಯವಸ್ಥೆಗಳು ಇರುತ್ತೆ. ಇನ್ನು ಡೇಟಾ ಸೆಂಟರ್ ಪಾರ್ಕ್ನ ಲಾಭವೇನು ಗೊತ್ತಾ? ಭಾರತದಲ್ಲಿ ಡಿಜಿಟಲ್ ಸೇವೆಗಳು ಬೇಡಿಕೆ ಹೆಚ್ಚಿದೆ. Banking, O T T, cloud storage, A I ಕಂಪನಿಗಳು ಎಲ್ಲರೂ ಇಂತಹ ಸ್ಥಳಗಳನ್ನು ಹುಡುಕ್ತಿರ್ತವೆ. ಇದರಿಂದ ಉದ್ಯೋಗಗಳು, ವಸತಿ ಬೇಡಿಕೆ ಮತ್ತು ವ್ಯಾಪಾರ ಬೆಳವಣಿಗೆ ತೀವ್ರವಾಗಿ ಹೆಚ್ಚುತ್ತೆ. ಇನ್ನು ಹೊಸಕೋಟೆ ತಾವರೆಕೆರೆ ಭಾಗದಲ್ಲೇ ಈ ಪಾರ್ಕ್ ನಿರ್ಮಾಣಕ್ಕೆ ಕಾರಣವೇನು ಗೊತ್ತಾ? ಹೊಸಕೋಟೆಯ ಈ ತಾವರೆಕೆರೆ ಪ್ರದೇಶವು ಬೆಂಗಳೂರಿನ ಪೂರ್ವದಲ್ಲಿನ ವಿಸ್ತಾರ ಪ್ರದೇಶಕ್ಕೆ ಸೇರಿದೆ. ಕೆಆರ್ಪುರದಿಂದ ಇಪ್ಪತ್ತು ಕಿಲೋಮೀಟರ್ ದೂರಕ್ಕಿದೆ. ವೈಟ್ಫೀಲ್ಡ್ ಇಲ್ಲಿಂದ ಹದಿನೆಂಟು ಕಿಲೋಮೀಟರ್ ದೂರದಲ್ಲಿದೆ. ಕೇವಲ ಏಳು ಕಿಲೋಮೀಟರ್ ದೂರದಲ್ಲಿ ರೈಲ್ವೆ ನಿಲ್ದಾಣವಿದೆ. ಎನ್ಎಚ್ ಎಪ್ಪತ್ತೈದು ಅಂದ್ರೆ ಓಲ್ಡ್ ಮದ್ರಾಸ್ ರೋಡ್ ತಲುಪಲು ಕೇವಲ ಹತ್ತು ನಿಮಿಷ ಪ್ರಯಾಣ ಸಾಕು. ಇಲ್ಲಿ ಈಗಾಗಲೇ ದೊಡ್ಡ ಲಾಜಿಸ್ಟಿಕ್ ಕಂಪನಿಗಳು, ಗೋಡೌನ್ಗಳು ಮತ್ತು ಕೈಗಾರಿಕಾ ಯೋಜನೆಗಳು ನೆಲೆಯೂರಿವೆ. ಹೀಗಾಗಿ ಡೇಟಾ ಸೆಂಟರ್ ಪಾರ್ಕ್ ಇಲ್ಲಿ ಬಂದ್ರೆ ಈ ಪೂರ್ವ ಭಾಗ ಸಂಪೂರ್ಣವಾಗಿ ಡಿಜಿಟಲ್ ಮತ್ತು ಇಂಡಸ್ಟ್ರಿಯಲ್ ಕಾರಿಡಾರ್ ಆಗಲಿದೆ.
ಇನ್ನು ಇದರಿಂದ ರಿಯಲ್ ಎಸ್ಟೇಟ್ ಮೇಲಾಗುವ ಪರಿಣಾಮಗಳೇನು ಗೊತ್ತಾ? ಈ ಭಾಗದಲ್ಲಿ ಭೂದರ ಸದ್ಯಕ್ಕೆ ಚದರ ಅಡಿಗೆ ಎರಡು ಸಾವಿರದಿಂದ ಮೂರು ಸಾವಿರದ ಐನೂರು ರೂಪಾಯಿವರೆಗೆ ಇದೆ. ಆದರೆ ಈ ಪಾರ್ಕ್ ಕಾರ್ಯಾರಂಭವಾದ ಮೇಲೆ ಸ್ಥಳೀಯ ವಸತಿ ಪ್ರಾಜೆಕ್ಟ್ಗಳಿಗೆ ಬೇಡಿಕೆ ಹೆಚ್ಚಾಗುತ್ತೆ. ಹೊಸಕೋಟೆ, ಸುಗ್ಗನಹಳ್ಳಿ, ಸೀಗೆಹಳ್ಳಿ, ನಡವಟ್ಟೆ, ದೇವನಗೊಂಡಹಳ್ಳಿ ಮುಂತಾದ ಗ್ರಾಮಗಳಲ್ಲಿ ಭೂಮಿಯ ಬೆಲೆ ಎರಡರಿಂದ ಮೂರು ಪಟ್ಟು ಹೆಚ್ಚಾಗುವ ಸಾಧ್ಯತೆ ಇದೆ. ವೃತ್ತಿಪರರಿಗೆ, ಟೆಕ್ ಎಂಜಿನಿಯರ್ಗಳಿಗೆ ಹತ್ತಿರ ವಾಸಿಸಲು ಹೊಸ ಟೌನ್ಶಿಪ್ಗಳು ಬರುವ ಸಾಧ್ಯತೆ ಇದೆ. ಈಗ ಹೂಡಿಕೆಗೆ ಇರುವ ಉಪಯುಕ್ತ ಸಲಹೆಗಳನ್ನು ನೋಡೋಣ ಬನ್ನಿ. ಸದ್ಯಕ್ಕೆ ಸೈಟ್ ಬೆಲೆಗಳು ಕಡಿಮೆ ಇರುವಾಗ ಪ್ರಾಜೆಕ್ಟ್ ಪೂರ್ಣಗೊಳ್ಳುವ ಮುಂಚೆ ಹೂಡಿಕೆ ಮಾಡಿದ್ರೆ ಭವಿಷ್ಯದಲ್ಲಿ ಉತ್ತಮ ರಿಟರ್ನ್ ಖಚಿತ. ಹೂಡಿಕೆಗೂ ಮುನ್ನ ವಹಿಸಬೇಕಾದ ಎಚ್ಚರಿಕೆಗಳ ಬಗ್ಗೆ ನೋಡೋದಾದ್ರೆ, ಭೂಮಿಯ ಟೈಟಲ್ ಡೀಡ್ ಪರಿಶೀಲಿಸಿ, ಅಂದ್ರೆ ಆರ್ ಟಿ ಸಿ, ಇ ಸಿ ಮತ್ತು ಮ್ಯೂಟೇಷನ್ ಚೆಕ್ ಮಾಡಿ. ಕೈಗಾರಿಕಾ ವಲಯ ಅಥವಾ ರೆಸಿಡೆನ್ಷಿಯಲ್ ಕನ್ವರ್ಷನ್ ಇರೋ ಪ್ರದೇಶವೇ ಎಂದು ಮೊದಲು ಖಚಿತಪಡಿಸಿಕೊಳ್ಳಿ. ಹತ್ತಿರದ ರಸ್ತೆ ಯೋಜನೆಗಳು, ನೀರು, ವಿದ್ಯುತ್ ವ್ಯವಸ್ಥೆಗಳ ಲಭ್ಯತೆಯ ವಿಚಾರವನ್ನ ತಿಳಿದುಕೊಳ್ಳಿ. ಭೂಮಿ ಬಿ ಖಾತಾ ಅಥವಾ ಇ ಖಾತಾ ಆಗಿದೆಯೇ ಎಂಬುದನ್ನು ಪರಿಶೀಲಿಸಿ. ಕೇವಲ ವದಂತಿಗಳ ಆಧಾರದಲ್ಲಿ ಹೂಡಿಕೆ ಮಾಡಬೇಡಿ, ಗ್ರೌಂಡ್ ರಿಯಾಲಿಟಿ ಹೇಗಿದೆ ಅನ್ನೋದನ್ನ ನೋಡ್ಕೊಳ್ಳಿ. ಈಗ ಹೂಡಿಕೆಗೆ ಇರುವ ಮಾರ್ಗಗಳನ್ನ ನೋಡೋದಾದ್ರೆ, ತಾವರೆಕೆರೆ ಹತ್ತಿರದ ಕೆಐಎಡಿಬಿ ಅಲೈನ್ಮೆಂಟ್ ಹೊರಭಾಗಗಳಲ್ಲಿ ಇರುವ ರೆಸಿಡೆನ್ಷಿಯಲ್ ಲೇಔಟ್ಗಳಲ್ಲಿನ ಸೈಟ್ಗಳಿಗೆ ಆದ್ಯತೆ ನೀಡಿ. ಪ್ರಾಜೆಕ್ಟ್ ಆರಂಭಕ್ಕೂ ಮುನ್ನ ಕೃಷಿ ಭೂಮಿಯನ್ನ ಲೀಗಲೈಸ್ ಮಾಡಿರ್ತಾರೆ, ಅಂತಹ ಪ್ರಾಜೆಕ್ಟ್ಸ್ ಗುರುತಿಸಿ. ಕಮರ್ಷಿಯಲ್ ಸ್ಪೇಸ್ ಮತ್ತು ವೇರ್ ಹೌಸ್ಗಳು ಮುಂದಿನ ದಿನಗಳಲ್ಲಿ ಲಾಜಿಸ್ಟಿಕ್ ಬೇಡಿಕೆ ತರುತ್ತೆ. ಇನ್ನು ಉದಾಹರಣೆಗೆ ಹೇಳೋದಾದ್ರೆ, ಒಬ್ಬರು ಇಂದು ನಲವತ್ತು ಲಕ್ಷ ರೂಪಾಯಿ ಹೂಡಿಕೆ ಮಾಡಿದ್ರೆ ಈ ಯೋಜನೆ ಪೂರ್ಣಗೊಂಡ ಬಳಿಕ ಐದು ವರ್ಷಗಳಲ್ಲಿ ಆ ಜಾಗ ಎಂಬತ್ತು ಲಕ್ಷದಿಂದ ಒಂದು ಕೋಟಿ ರೂಪಾಯಿ ಮೌಲ್ಯಕ್ಕೆ ತಲುಪುವ ಸಾಧ್ಯತೆ ಇದೆ. ಹೆಚ್ಚು ಮಾರ್ಜಿನ್ ಪಡೆಯಲು ಪ್ರೀ ಡೆವಲಪ್ಮೆಂಟ್ ಸ್ಟೇಜ್ನಲ್ಲಿ ಹೂಡಿಕೆ ಮಾಡಿದ್ರೆ ಬಹಳ ಉತ್ತಮ. ಈ ವಿಚಾರದಲ್ಲಿ ಸರ್ಕಾರದ ದೃಷ್ಟಿಕೋನ ಏನಿದೆ ಅಂತ ನೋಡೋಣ ಬನ್ನಿ. ಈ ಪ್ರಾಜೆಕ್ಟ್ ಕರ್ನಾಟಕ ಸರ್ಕಾರ ಡಿಜಿಟಲ್ ಎಕಾನಮಿ ಮಿಷನ್ನ ಒಂದು ಭಾಗವಾಗಿದೆ. ಎರಡು ಸಾವಿರದ ಇಪ್ಪತ್ತಾರರೊಳಗೆ ಫೈವ್ ಜಿ ಡಬ್ಲ್ಯೂ ಸಾಮರ್ಥ್ಯ ಡೇಟಾ ಸೆಂಟರ್ ನಿರ್ಮಿಸಲು ಉದ್ದೇಶಿಸಲಾಗಿದೆ. ಮೈಸೂರು, ಹುಬ್ಬಳ್ಳಿ, ಬೆಳಗಾವಿ, ಮಂಗಳೂರು ಮುಂತಾದ ನಗರಗಳಲ್ಲಿ ಸಣ್ಣ ಡೇಟಾ ಸೆಂಟರ್ಗಳು ಈ ಪಾರ್ಕ್ಗೆ ಸಂಪರ್ಕವಾಗುತ್ತೆ. ಇದು ಉದ್ಯೋಗಾವಕಾಶ, ಮೂಲಸೌಕರ್ಯ ಮತ್ತು ಸ್ಥಳೀಯ ಆರ್ಥಿಕತೆಯಲ್ಲಿ ದೊಡ್ಡ ಬದಲಾವಣೆ ತರಬಹುದು. ಒಟ್ಟಾರೆಯಾಗಿ ತಾವರೆಕೆರೆ ಹೊಸಕೋಟೆ ಭಾಗದಲ್ಲಿ ಬರಲಿರುವ ನೂತನ ಡೇಟಾ ಸೆಂಟರ್ ಪಾರ್ಕ್ ಕೇವಲ ಒಂದು ಉದ್ಯಮ ಯೋಜನೆಯಲ್ಲ, ಇದು ಬೆಂಗಳೂರಿನ ಮುಂದಿನ ಅಭಿವೃದ್ಧಿ ವಲಯ ಆಗಿ ಬೆಳೆಯುವ ಪಥದ ಆರಂಭವಾಗಿದೆ. ಹೂಡಿಕೆ ಮಾಡುವವರು ಈ ಭಾಗವನ್ನ ಗಮನದಲ್ಲಿಡಿ. ಸರಿಯಾದ ದಾಖಲೆಗಳು, ಜಮೀನು ದಾಖಲೆ, ಸುತ್ತಮುತ್ತಲಿನ ಅಭಿವೃದ್ಧಿಯನ್ನ ಪರಿಶೀಲಿಸಿ ಲಾಂಗ್ ಟರ್ಮ್ ದೃಷ್ಟಿಯಿಂದ ಹೂಡಿಕೆ ಮಾಡಿ. ನಿಮ್ಮ ಮುಂದಿನ ಸುವರ್ಣ ಸ್ಥಳ ಇದೇ ಆಗಬಹುದು. ಈ ಮಾಹಿತಿ ಉಪಯುಕ್ತ ಎನಿಸಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತು Vishwavani ಪ್ರಾಪರ್ಟಿ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಗಳೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀನಿ. ಧನ್ಯವಾದ.